ಫ್ರೆಂಡ್ಸ್, ಫುಡ್ ಇಡ್ತಾ ಇದ್ದೀನಿ ಎಮ್ಮೆಗೆ. ಫುಡ್ ತಿಂದಮೇಲೆ ಹಾಲು ಹಿಂಡ್ಬೇಕು ಈಗ. ತುಂಬಾ ಕೆಲಸ ಇರ್ತದೆ ಫ್ರೆಂಡ್ಸ್ ಇದು. ಎಮ್ಮೆ ಕೆಲಸ ಅಂದರೆ ತುಂಬಾ ಕೆಲಸ ಇದೆ. ಮಾಡ್ತಾನೆ ಇರಬೇಕು, ಸಗಣಿ ಎತ್ತಾನೆ ಇರಬೇಕು, ಮೇವು ನೀರು ಅಂತ ಇದೆ ಫ್ರೆಂಡ್ಸ್ ಕೆಲಸ ಇದು. ಎಮ್ಮೆ ನೀರು ಕುಡ್ತಾ ಇದೆ ಫ್ರೆಂಡ್ಸ್. ಈಗ ಹಾಲು ಹಿಂಡ್ಬೇಕು. ಇವೆಲ್ಲ ಕುಡ್ದಿದ್ದಾವೆ ನೀರಾಗಲೇ ಆಲ್ರೆಡಿ. ಫ್ರೆಂಡ್ಸ್, ಈಗ ಕರು ಹಾಲು ಕುಡಿಯಕ್ಕೆ ಬಿಡ್ತಾ ಇದ್ದೀನಿ. ಹೋಗ್ತಾ ಇದೆ ಹಾಲು ಕುಡಿಯೋಕ್ಕೆ. ಹಾಲು ಕುಡಿತಾ ಇದೆ ಕರು. ಯುಗವರ್ಧನ, ಏನು ಮಾಡ್ತಾ ಇದ್ದೀರಾ?
ಆಡಕ್ ಕುಂತೀವಿ.
ಆಟ ಆಡ್ತಾ ಇದ್ದೀರಾ? ಸ್ಕೂಲ್ ಇಲ್ಲ ಇವತ್ತು?
ಇಲ್ಲೇ.
ರಜಾ ಹಿರಣ್ಮಯಿ, ಸ್ಕೂಲ್ ರಜೆ ಇದೆ? ರಜಾ?
ಗಂಟೆ ಹೊಡೆಯಕ್ಕೆ. ಆನ್ ಮಾಡ್ದಂಗ್ ಮಾಡ್ರಿ, ಅಡಿಗೆ ಮಾಡ್ದಂಗ್ ಮಾಡ್ರಿ. ಏ ಸಂಪಾಪ.
ಏನೋ ಸ್ಕೂಲ್ ಇಲ್ಲ ಯುಗವರ್ಧನ?
ಇಲ್ಲ.
ರಜೆ ಇದೆ ಇವತ್ತು?
ಹಾ, ಆಟ ಆಡಕ್ ಕುಂತೀನಿ.
ಆಟ ಆಡ್ತಾ ಇದ್ದೀರಾ? ನೋಡಿ ಫ್ರೆಂಡ್ಸ್, ಒಂದು ಸ್ವಲ್ಪ ಇದೆ ಹಾಲು, ಒಂದೆರಡು ಇದೆ ಎಮ್ಮೆ ಹಿಂಡಿ ಹಾಲು ಕಳಿಸ್ಬೇಕು. ಇನ್ನು ಒಂದು ಆಕಳು ಇದೆ, ಅದನ್ನ ಹಿಂಡ್ಬೇಕು.
ಸ್ಟಾಪ್.
ಟನ್ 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 ಹೊಡಿತೀವಿ ತಡಿ ಗಂಟೆ.
ಆಕಳು ಕರ ಬಿಡ್ತೈತೆ ಫ್ರೆಂಡ್ಸ್. ಇದು ಆಕಳ ಹಾಲು ಮಾರ್ತಾ ಇಲ್ಲ ನಾವು ಮನೆಗೆ ಮಕ್ಕಳಿಗೆ ಕುಡಿಯಕ. ಇದು ಮಕ್ಕಳು ಕುಡಿತಾರೆ ಹಾಲು. ಇದನ್ನ ನಾವು ಮಾರ್ತಾ ಇಲ್ಲ ಹಾಲು ಮನೆಗೆ. ಬೆಳಗ್ಗೆ 2 ಲೀಟರ್ ಕೊಡುತ್ತೆ, ಸಾಯಂಕಾಲ 2 ಲೀಟರ್ ಮಕ್ಕಳು ಕುಡಿತಾರೆ.
ಯಾಪ ಕೆಳಕಿತ್ತು ಜೋರಿ ಹಿಂಡುತ್ತಿದ್ದಲ್ಲ ಅಮ್ಮಿಂದ ಅಮ್ಮಿಂದಪ್ಪ.
ನೋಡಿ ಫ್ರೆಂಡ್ಸ್, ನಾವು ಗದ್ದೆಯಲ್ಲಿ ನಮ್ಮದು ಇದು ಬಾಳೆ ಆಗಲೇ ಲಾಸ್ಟ್ ಪೀಕ್, ಆಗಲೇ ಖಾಲಿ ಆಗ್ತಾ ಬಂದಿದೆ. ನಮ್ಮವೇ ಕೋಳಿ ಗದ್ದೆಯಲ್ಲಿ ಮೇಯ್ತಾ ಇದ್ದಾವೆ. ಅಲ್ಲಿ ದನಕಟ್ಟಿಗೆ ಶೆಡ್ಡಲ್ಲಿದ್ದ ಇಲ್ಲಿ ಇದೆಲ್ಲ ಬಂದು ಮೇಯ್ತಾ ಇದ್ದಾವೆ. ಇದು ಬಾಳೆ ಇಟ್ಟಿದ್ದೇವೆ, ಅದನ್ನು ನೋಡೋಣ. ಏಲಕ್ಕಿ ಬಾಳೆ. ಈಗ ಇದು ಏಲಕ್ಕಿ ಬಾಳೆ ತೆಗೆದು ಸುಗಂಧ ಇಟ್ಟಿದ್ದೀವಿ. ಇದು ಸುಗಂಧಿ ಇನ್ನು ಸಸಿ ಆಗಿಲ್ಲ. ಈಗ ರೂಟರ್ ಹೊಡೆದು ಇಟ್ಟಿದ್ದೇವೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಂತೆಂಥರಿಗೆ ಮಾಡ್ತೀರಿ, ನಮ್ಮಂಥರಿಗೆ ಮಾಡಿರಿ, ಬಡವರಿಗೆ. ಪ್ಲೀಸ್ ದಯವಿಟ್ಟು ಕೇಳ್ಕೊತಾ ಇದ್ದೀನಿ, ಮಾಡಿರಿ. Thank you. ನೋಡಿ ಫ್ರೆಂಡ್ಸ್, ಬಂಡಿ ಕಟ್ಕೊಂಡು ಹೋಗ್ತಾ ಇದ್ದಾರೆ ಗದ್ದೆಯಲ್ಲಿ.